ಜಯಂತಿ ಇವತ್ತು. ಆ್ಯಂಡ್ ಹನುಮ ಜಯಂತಿಗೆ ಒಂದ್ಸರಿ ಜೈ ಆಂಜನೇಯ. ನೋಡಿ, ಸೌಂಡೇ ಇಲ್ವಲ್ರ ಯಾಕ್ರೋ? ಜೈ ಆಂಜನೇಯ, ಜೈ ಆಂಜನೇಯ. ವೆರಿ ಗುಡ್. ಇವತ್ತು ಹೌದು, ಇಲ್ಲ ಇಲ್ಲ ಮಾಡ್ತದೆ ಅವನ ಆಂಜನೇಯ ಒಂಥರ. ಸೊ ಇವತ್ತು ಡಬ್ಬಿಂಗು KD dubbing start ಮಾಡಿದ್ವಿ. ನಮ್ಮ ಇವತ್ತು ಸ್ಟಾರ್ಟ್ ಆಯಿತು ಡಬ್ಬಿಂಗು ಶುರು ಮಾಡಿದ್ವಿ KD. And ಒಂದೇನಪ್ಪ ಅಂತಂದರೆ, ಎಲ್ಲರೂ ಸ್ವಲ್ಪ ಇಕ್ಕಟ್ಟಲ್ಲಿ ಬಂದಿದ್ದೀರಾ. ಆ್ಯಂಡ್ I am really sorry ಮೊದಲನೇದಾಗಿ, ಯಾಕೆಂದರೆ ಆಕಾಶ್ ಸ್ಟುಡಿಯೋ ಒಂದು ಸ್ವಲ್ಪ ಇದಿದೆ, ಬಟ್ ಟೆಕ್ನಿಕಲ್ ಗುಡ್, ಬಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ನೀವು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮೊದಲನೇದಾಗಿ ಸಾರಿ ಹೇಳ್ತಾ, ಆ್ಯಂಡ್ then ಇವತ್ತಿಂದ KD dubbing and ಎಲ್ಲರೂ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಆ್ಯಂಡ್ ಇದೇ ತಿಂಗಳು 24ನೇ ತಾರೀಕು 24th first song release ಆಗ್ತಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ತಾ thank you, thank you so much. ನಮ್ಮ ಇದ ಮಾತಾಡ್ತಾನೆ.
ಆಮೇಲೆ ಶೂಟ್ ಮಾಡೋಣ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮದವ್ರಿಗೆ, ಡಿಜಿಟಲ್ ಚಾನಲ್ಸ್ ಅವ್ರಿಗೆ, ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ VIPಸ್ಗೆ ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷ ಏನು ಅಂದರೆ ಡಿಸೆಂಬರ್ 12ನೇ ತಾರೀಕು ನಮ್ಮ ಬಾಸ್ದು ಹನುಮ ಜಯಂತಿ. ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ ನಮ್ಮ KD ಚಿತ್ರದ ಡಬ್ಬಿಂಗ್ ಶುರು ಆಗಿದೆ. ಇವತ್ತಿಂದ KD ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಪಾಸಿಟಿವ್ ಆಗಿದೆ. ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವೆಂಕಟ್ ಸರು ಆ್ಯಂಡ್ ಸುಪ್ರೀತ್ ಅವರು, ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕರು Premanna and also madam Reshma madam ಜೊತೆಗೆ ಮಾಡ್ತಾಯಿದ್ದೀವಿ. ಇದೇ ಡಿಸೆಂಬರ್ 24ನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾಯಿದ್ದೀವಿ.
24
ಸಾಂಗ್ ಹೆಸರು ಶಿವಶಿವ ಅಂತ. ಆನಂದ್ ಆಡಿಯೋ ಚಾನಲಲ್ಲಿ 24th ನೀವು ವಿಟ್ನೆಸ್ ಮಾಡ್ಬೋದು. Definitely it will be a good song ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. 15th announce ಮಾಡ್ತೀವಿ ಆ್ಯಕ್ಚುಲಿ ಎಲ್ಲಿ ಎಲ್ಲಿ ಎಲ್ಲ
ಡೇಟು ಜಾಗ ಡೇಟ್ ಹೇಳಿದ್ದೀವಿ, ಜಾಗ ಟೈಮಿಂಗ್ಸು 15th ಅನ್ನೋದು.
15th ಹೇಳ್ತೀವಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ ಆಶೀರ್ವಾದ ಅತ್ಯಗತ್ಯ. ದಯವಿಟ್ಟು ಆಶೀರ್ವಾದ ಮಾಡಿ. Love you all. Jaya Anjaneya.